ಆಸ್ಪತ್ರೆ ಎಲ್ಲ ಒಪಿಡಿಗಳಲ್ಲಿ ಕುಡಿಯುವ ನೀರನ್ನು ಒದಗಿಸಿ, ಒದಗಿಸಿ. ಶೌಚಾಲಯಗಳನ್ನು ಸ್ವಚ್ಛಗೊಳಿಸದೆ ನಿರ್ಲಕ್ಷ್ಯ ವಹಿಸುತ್ತಿರುವ ಆರೋಗ್ಯ ಇಲಾಖೆಗೆ ಧಿಕ್ಕಾರ. ಬೇಕೇ ಬೇಕು.
ಜಿಲ್ಲಾ ಆಸ್ಪತ್ರೆಯಲ್ಲಿ ಒಳರೋಗಿಗಳ ಮತ್ತು ಹೊರರೋಗಿಗಳ ಹಾಗೂ ಬಿಲ್ಲಿಂಗ್ ಕೌಂಟರ್ ಸಂಖ್ಯೆ ಕನಿಷ್ಠ 10ಕ್ಕೆ ಹೆಚ್ಚಿಸಿ, ಎಂಸಿಎಚ್ ಆಸ್ಪತ್ರೆಯಲ್ಲಿ ರಕ್ತ ತಪಾಸಣಾ ಕೇಂದ್ರ ತೆರೆಯಿರಿ, ವಾರ್ಡ್ಗಳಲ್ಲಿ ಕುಡಿಯುವ ನೀರು ಹಾಗೂ ಶೌಚಾಲಯಗಳ ಸ್ವಚ್ಛತೆ ಖಾತ್ರಿಪಡಿಸಿ ಹಾಗೂ ಇನ್ನಿತರ ಬೇಡಿಕೆಗಳಿಗೆ ಆಗ್ರಹಿಸಿ ಬಸವೇಶ್ವರ ವೃತ್ತದಲ್ಲಿ SUCI ಕಮ್ಯುನಿಸ್ಟ್ ಪಕ್ಷದ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಿ ಅಪರ ಜಿಲ್ಲಾಧಿಕಾರಿಗಳಾದ ಸಿದ್ದರಾಮರವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಪ್ರತಿಭಟನೆಯನ್ನು ಉದ್ದೇಶಿಸಿ ಪಕ್ಷದ ಮುಖಂಡರಾದ ಶರಣುಗಡ್ಡಿಯವರು ಮಾತನಾಡಿ, ಅವಶ್ಯಕತೆ ಇರುವಷ್ಟು ಗ್ರೂಪ್ ಡಿ ಮತ್ತು ಸೆಕ್ಯೂರಿಟಿ ಗಾರ್ಡ್ಗಳ ಸಂಖ್ಯೆ ಹೆಚ್ಚಿಸಿ ಸುರಕ್ಷತೆ ಒದಗಿಸಬೇಕು. ಜಿಲ್ಲಾ ಆಸ್ಪತ್ರೆಯಲ್ಲಿ ಲಿಫ್ಟ್ ವ್ಯವಸ್ಥೆ ಒದಗಿಸಿ, ಎಂಸಿಎಚ್ ಆಸ್ಪತ್ರೆ ಲಿಫ್ಟ್ ಚಾಲನೆ ಮಾಡಿ, ಎಮರ್ಜೆನ್ಸಿ ವಾರ್ಡ್ನಲ್ಲಿರುವ ಮೈನರ್ ಓಟಿಗಳ ಬೆಡ್ ಸಂಖ್ಯೆ ಹೆಚ್ಚಿಸಿ ಮತ್ತು ರೋಗಿಗಳ ಸುರಕ್ಷತೆ ಖಾತರಿಪಡಿಸಬೇಕು. ಜಿಲ್ಲಾ ಆಸ್ಪತ್ರೆ ಸೇರಿದಂತೆ ವಿವಿಧ ಆಸ್ಪತ್ರೆಗಳಲ್ಲಿ ತಜ್ಞ ವೈದ್ಯರನ್ನು ನೇಮಕ ಮಾಡಿ ಹಾಗೂ ಸೌಲಭ್ಯಗಳನ್ನು ಒದಗಿಸುವಂತೆ ಈ ಸಂದರ್ಭದಲ್ಲಿ ಆಗ್ರಹಿಸಿದರು.
ಕಮ್ಯುನಿಸ್ಟ್ ಪಕ್ಷ ನಿರಂತರವಾಗಿ ಜನಗಳ ಸಮಸ್ಯೆಗಳ ವಿರುದ್ಧ ಹೋರಾಟ ಕಟ್ತಾನೆ. ಇವತ್ತು ಜಿಲ್ಲಾ ಆಸ್ಪತ್ರೆ, ತಾಲೂಕು ಆಸ್ಪತ್ರೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ, ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಇವತ್ತೇನು ಜನಸಾಮಾನ್ಯರಿಗೆ ಸಿಗ್ತಕ್ಕಂಥ ಆರೋಗ್ಯ ವ್ಯವಸ್ಥೆ ಏನಿವತ್ತು ಔಷಧಿಗಳಾಗಿರ್ಬೋದು, ಎಕ್ಸ್ರೇಗಳಾಗಿರ್ಬೋದು, ರಕ್ತ ಪರೀಕ್ಷೆ ಆಗಿರ್ಬೋದು, ಜನಸಾಮಾನ್ಯರ ಸಣ್ಣ ಪುಟ್ಟ ರೋಗಗಳಿಗೆ ಏನಿವತ್ತು ಜ್ವರ ಬಂದ್ರು, ನೆಗಡಿ ಬಂದ್ರು ಕೂಡ ಹೋಗೋದು ಸರ್ಕಾರಿ ಆಸ್ಪತ್ರೆಗಳಿಗೆ. ಆದ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸರಿಯಾದ ಇವತ್ತು ಆರೋಗ್ಯ ವ್ಯವಸ್ಥೆ ಕಲ್ಪಿಸ್ತಾ ಇರ್ತಕ್ಕಂಥದ್ದು ದುರಂತ. ಇವತ್ತು ನೀವು ಯಾವುದೇ ಓಣಿಗಳಲ್ಲಿ ಹೋದ್ರೂ ಕೂಡ ಸರಿಯಾದ ಒಂದು ಸ್ವಚ್ಛತೆ ಇಲ್ಲ, ಗಟರ್ಗಳು ಕ್ಲೀನ್ ಇಲ್ಲ. ಸೊಳ್ಳೆಗಳ ಹಾವಳಿಯಿಂದ ಇವತ್ತು ಸಾಕಷ್ಟು ಮಲೇರಿಯಾ, ಡೆಂಗಿ ಜ್ವರಗಳು ಬಂದಿದಾವ. ಸಣ್ಣ ಸಣ್ಣ ರೋಗಗಳಿಗೆ ಇವತ್ತು ಜಿಲ್ಲಾ ಆಸ್ಪತ್ರೆಗೆ ಜನಸಾಮಾನ್ಯರು ಹೋದ್ರು ಕೂಡ ಸರಿಯಾದ ಒಂದು ಆರೋಗ್ಯ ವ್ಯವಸ್ಥೆನ ಕಲ್ಪಿಸಿಲ್ಲ. ಸರಿಯಾದ ವೈದ್ಯರು, ತಜ್ಞ ವೈದ್ಯರಿಲ್ಲ. ವೈದ್ಯರು ಇದ್ರೂ ಕೂಡ ಸರಿಯಾದ ಸಮಯದಲ್ಲಿ ಇರಲ್ಲ. ಇವತ್ತು ಇತ್ತೀಚೆಗೆ ಕರ್ನಾಟಕದಲ್ಲಿ ಗರ್ಭಿಣಿಯರ ಸಾವು, ಶಿಶು ಮಕ್ಕಳ ಸಾವು ಇವತ್ತಾಗಿದೆ. ಇದಕ್ಕೆಲ್ಲ ಇವತ್ತು ಆರೋಗ್ಯ ಇಲಾಖೆ ಮತ್ತು ಸರ್ಕಾರ ಕಾರಣ. ಇವತ್ತು ಜೀವಗಳು ಹೋಗ್ತಾ ಇದಾವ, ಆದ್ರೂ ಕೂಡ ಇವತ್ತು ಸರಿಯಾದ ಮೆಡಿಸನ್ ಇವತ್ತು ಒದಗಿಸಿಲ್ಲ. ರಿಪೋರ್ಟ್ ಅಲ್ಲಿ ಹೇಳ್ತಾ ಇರೋದು ಏನಂತಂದ್ರೆ, ಇವತ್ತು ಏನು ಕ್ವಾಲಿಟಿ ಇರಲಾರ್ತಕ್ಕಂಥ ಔಷಧಿಗಳು ಒದಗಿಸಿರೋದು ಇವತ್ತು ಗರ್ಭಿಣಿಯರ ಸಾವಿಗೆ ಕಾರಣ ಆಗಿದೆ ಅಂತೇಳಿ ವರದಿ ಬಂದಿದೆ. ಆದ್ರೂ ಕೂಡ ಇವತ್ತು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಯಾಕೆ ಇವತ್ತು ಬಡ ಜನಗಳ ಬಗ್ಗೆ ಜಿಲ್ಲಾ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆಗಳ ನಿರ್ಲಕ್ಷ್ಯ, ಸರ್ಕಾರಿ ಶಾಲೆಗಳ ಇವತ್ತು ನಿರ್ಲಕ್ಷ್ಯ ಇದೆ.
ಜನಗಳ ಆರೋಗ್ಯದ ಬಗ್ಗೆ ಸರ್ಕಾರ ನಿಜವಾಗ್ಲೂ ಕಾಳಜಿ ಇದ್ದಿದ್ರೆ ಸರಿಯಾದ ಔಷಧಿಗಳನ್ನು ಒದಗಿಸಬೇಕಾಗಿತ್ತು, ಸರಿಯಾದ ವೈದ್ಯರನ್ನ ಇವತ್ತು ನೇಮಕಾತಿ ಮಾಡ್ಕೋಬೇಕಾಗಿತ್ತು. 40,000 ಇವತ್ತು ಆರೋಗ್ಯ ಇಲಾಖೆಯಲ್ಲಿ ಹುದ್ದೆಗಳು ಖಾಲಿದ್ರು ನೇಮಕಾತಿ ಮಾಡಿಲ್ಲ. ಸಿಟಿ ಸ್ಕ್ಯಾನ್ ಆಗಿರ್ಬೋದು, MRI scan ಆಗಿರ್ಬೋದು, ಸಣ್ಣ ಸಣ್ಣ ಪರೀಕ್ಷೆಗಳಿಗೆ ಕೂಡ ಗಂಗಾವತಿ ತಾಲೂಕು ಆಸ್ಪತ್ರೆಯಲ್ಲಿ ದುಡ್ಡು ತಗೊಳ್ತಕ್ಕಂಥದ್ದು ನೋಡ್ತಾ ಇದೀವಿ. ಬಡವರು ಬರೋದು ಇವತ್ತು ಸಾರ್ವಜನಿಕ ಆಸ್ಪತ್ರೆಗಳಿಗೆ, ದುಡ್ಡಿಲ್ಲ. ಯಾವುದೇ ಇವತ್ತು ದುಡಿಮೆ ಇಲ್ದೇನೆ ಬಡವರು ಇವತ್ತು ಸರ್ಕಾರಿ ಆಸ್ಪತ್ರೆಗಳು ಬರ್ತಾರೆ. ಆದ್ರೆ ಸರ್ಕಾರಿ ಆಸ್ಪತ್ರೆಗಳ ದುಡ್ಡು ತಗೊಳ್ಳೋದನ್ನ ನಿಲ್ಲಿಸ್ಬೇಕು. ಬಡವರ ಕಡೆಯಿಂದ ದೋಚ್ತಕ್ಕಂಥದ್ದನ್ನ ನಿಲ್ಲಿಸ್ಬೇಕು. ಸಿಟಿ ಸ್ಕ್ಯಾನ್ಗಾಗ್ಲಿ, MRI ಸ್ಕ್ಯಾನ್ಗಾಗ್ಲಿ, ಏನ್ ಸ್ಕ್ಯಾನ್ಗಳಿಗೆ ಇವತ್ತು ಸಾವಿರಾರು ರೂಪಾಯಿ ಕಲೆಕ್ಟ್ ಮಾಡ್ತಾ ಇದಾರ. ಯಾರು ಉದ್ಧಾರಕ್ಕೋಸ್ಕರ ಕಲೆಕ್ಟ್ ಮಾಡ್ತಾ ಇದ್ರಿ? ಬಡವರನ್ನ ದೋಚಿ ನೀವು ಯಾರು ಉದ್ಧಾರ ಮಾಡ್ತೀರಿ? ಇದನ್ನ ಪ್ರಶ್ನೆ ಮಾಡಬೇಕಾಗಿದೆ. ಹಾಗಾಗಿ ಇವತ್ತು ಇಡೀ ರಾಜ್ಯಾದ್ಯಂತ ಹೋರಾಟ ನಾವು ಹಾಕೊಂಡಿದ್ವಿ. ಗುಣಮಟ್ಟದ ಔಷಧಗಳು ಕೊಡ್ರಿ, ಸರಿಯಾದ ವೈದ್ಯರ ನೇಮಕಾತಿ ಮಾಡ್ರಿ. ಇವತ್ತು ಬಾರ್ಗಳ ಗೌರ್ಮೆಂಟ್ ಏನು ಬಾರ್ ಅಂಗಡಿಗಳು ರಾತ್ರಿ 11 ಗಂಟೆಗೆ ಇವತ್ತು ಪರ್ಮಿಷನ್ ಕೊಟ್ಟಿರಿ. ಆದ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಔಷಧಿಗಳ
ಈ ಸಂದರ್ಭದಲ್ಲಿ ಪಕ್ಷದ ಸದಸ್ಯರಾದ ಶರಣು ಪಾಟೀಲ್, ಗಂಗರಾಜ್, ಶಾರದಾ ಗಡ್ಡಿ, ಮಂಜುಳಾ ಎಂ, ಸುಬಾನ್ ನೀರಲ್ಗಿ, ಸಾರ್ವಜನಿಕರಾದ ಮಂಗಳೇಶ್ ರಾಥೋಡ್, ದ್ಯಾಮಣ್ಣ ಡೊಳ್ಳಿನ್, ಈರಮ್ಮ, ಲಲಿತಾ, ಈರಣ್ಣ ತಳಕಾಪುರ್ ಹಾಗೂ ಕೊಪ್ಪಳದ ವಿವಿಧ ಬಡಾವಣೆಗಳಿಂದ ಮತ್ತು ಹಳ್ಳಿಗಳಿಂದ ಸುಮಾರು 30ಕ್ಕೂ ಹೆಚ್ಚು ಜನರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.